Hi friends, good morning. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಟಿಫನ್ಗೆ ನಾನು ದೋಸೆ ಮತ್ತು ಆಲೂಗಡ್ಡೆಪಲ್ಯ ಚಟ್ನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ದೋಸೆಗೆ ಹಾಕಿಟ್ಟಿದ್ದೀನಿ, ಇಲ್ಲಿ ಸುಟ್ಟಿಟ್ಟಿದ್ದೀನಿ. ಚಿಂಟುಗೆ ಟಿಫನ್ಗೆ ಹಾಕಬೇಕು. ನೋಡಿ, ಚಿಂಟುಗೆ ಟಿಫನ್ಗೆ ಹಾಕೋಣ ಅಂತ ದೋಸೆ ಸುಟ್ಟಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಯಾವ ಥರ ಇದೆ ನಮ್ಮ ಕಿಚನ್ನು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಎಲ್ಲ ನೀಟ್ ಮಾಡೋವರೆಗೂ ಇದೇ ಥರ ಇರುತ್ತೆ. ಫುಲ್ ಮೆಸ್ಸಿಯಾಗಿದೆ. ಇನ್ನೂ ಹಾಲು ಕಾಯಿಸಲಿಲ್ಲ. ಚಿಂಟುನ ಸ್ಕೂಲ್ಗೆ ಕಳಿಸಿ ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ ಯಾವ ಥರ ಇದೆ. ಶೆಲ್ಫ್ ಎಷ್ಟಿದ್ರೆ ಅಷ್ಟು ಇದೆ ಎಲ್ಲ ಮಾಡಿರೋದು, ಇನ್ನೂ ಕ್ಲೀನ್ ಮಾಡಲಿಲ್ಲ. ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಿಂಟುಗೆ ಟಿಫನ್ ರೆಡಿ ಮಾಡಿಟ್ಟಿದ್ದೀನಿ. ಇದ್ರಲ್ಲಿ ಚಟ್ನಿ, ಇದ್ರಲ್ಲಿ ದೋಸೆ, ಪಲ್ಯ ಅದೆಲ್ಲ ಕೆಳಗಡೆ ಹಾಕಿಟ್ಟಿದ್ದೀನಿ. ಟಿಫನ್ ಬಾಕ್ಸ್ ಎಲ್ಲ ತೊಗೊಂಡೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಇಲ್ಲಿ ಚಿಂಟು ರೆಡಿ ಆಗ್ತಾಯಿದ್ದಾನೆ ಸ್ಕೂಲ್ಗೆ. ನೋಡಿ ಫ್ರೆಂಡ್ಸ್, ಟೈಮ್ ಒಂಬತ್ತು ಗಂಟೆ ಆಗಿದೆ. ಚಿಂಟುನ ಬಿಡೋಕೆ ಹೋಗ್ತಾ ಇದ್ದೀನಿ ಈಗ. ಚಿಂಟು ಹೋಗಿ ಆಚೆ ಇದ್ದಾನೆ ಆಲ್ರೆಡಿ. ನೋಡಿ, ಚಿಂಟು ರೆಡಿಯಾಗಿ ಕೂತಿದ್ದಾನೆ. ಸ್ಕೂಲ್ಗೆ ಬಿಡಬೇಕು. ವ್ಯಾನ್ ಊರೊಳಗಡೆ ಬರುತ್ತೆ ಫ್ರೆಂಡ್ಸ್. ಇದು ನಮ್ಮ ಮನೆ ದೂರ ಇರೋದ್ರಿಂದ ಗಾಡಿಯಲ್ಲಿ ಬಿಡ್ತೀವಿ ವ್ಯಾನ್ ಹತ್ರಕ್ಕೆ. ಫ್ರೆಂಡ್ಸ್, ಹುಡುಗರೆಲ್ಲ ಹೋದ್ಮೇಲೆ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಎಲ್ಲ ಈ ಥರ ಇಟ್ಟು ನೀಟಾಗಿ ಒರೆಸಿ ನೋಡಿ, ಇಲ್ಲಿ ದೋಸೆ ಹಿಟ್ಟು ಮುಚ್ಚಿಟ್ಟಿದ್ದೀನಿ. ಸಣ್ಣದು ನೊಣ ಬರುತ್ತಲ್ಲ, ಅದು ಬಂದೆಲ್ಲ ಕುತ್ಕೊಳ್ಳುತ್ತೆ ಅಂತ ಎಲ್ಲ ಟವಲ್ ಮುಚ್ಚಿ ಇಟ್ಟಿದ್ದೀನಿ. ಮಿಕ್ಕಿದ್ರೆ ಒಂದು ಸ್ವಲ್ಪ ಇದ್ರ ಕುಕ್ಕರಲ್ಲಿ ಅನ್ನ ಮಾಡಿದ್ದೀನಿ. ನೋಡಿ, ಎಲ್ಲ ಈ ಥರ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲ ನೀಟಾಗಿ ಬೆಳಗ್ಗೆ ಮಕ್ಕಳು ಹೋಗೋವರೆಗೂ ಅದೇ ಥರ ಇರುತ್ತೆ. ನೋಡಿ, ನಮ್ಮ ಗಿಡದ್ದು ಚೇಪೆಕಾಯಿದು ಚೆನ್ನಾಗಿ ಬಿಟ್ಟಿದೆ ಕಾಯಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀರೆಲ್ಲ ಆನ್ ಮಾಡಿದ್ದೀವಿ. ತರಕಾರಿ ಇಟ್ಕೊಳ್ಳೋಣ ಮನೆಗೆ ಅಂದ್ಬಿಟ್ಟು ಸ್ವಲ್ಪ ಜಾಗದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಷ್ಟಕ್ಕೆ ಅದೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅಂತ ನೀರೆಲ್ಲ ಆನ್ ಮಾಡಿದ್ದೀವಿ. ಅದು ಬ್ಲ್ಯಾಕ್ ಆಗಿದ್ದರೆ ಎಲ್ಲ ಬಂದ್ಬಿಡುತ್ತೆ ಅಂತ. ನೋಡಿ, ಅಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಎಂಥ ಕೆಲಸ ನೋಡಿ ಫ್ರೆಂಡ್ಸ್. ಸಿಂಕಲ್ಲಿ ನೀರೆಲ್ಲ ಕಟ್ಕೊಬಿಟ್ಟು ಎಲ್ಲ ಫುಲ್ ಆಚೆ ಬಂದುಬಿಟ್ಟಿತ್ತು.
ಅದೆಲ್ಲ ಪೈಪ್ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅವಾಗ ತುಂಬ ವರ್ಷ ಆಯ್ತಲ್ವ ನಾವು ಮನೆ ಕಟ್ಟಿ, ಎಂಟು ಒಂಬತ್ತು ವರ್ಷ ಆಯಿತು. ಆವಾಗ ಪೈಪ್ಲೈನ್ ಸರಿಯಾಗಿ ಮಾಡಿರಲಿಲ್ಲ. ನೋಡಿ, ನೀರೆಲ್ಲ ಯಾವ ಥರ ಬರ್ತಾಯಿದೆ, ಎಲ್ಲ ರಿಟರ್ನ್ ಬಂದುಬಿಟ್ಟು ಇಲ್ಲೆಲ್ಲ ತುಂಬ್ಕೊಂಬಿಟ್ಟಿತ್ತು ಫ್ರೆಂಡ್ಸ್ ಅಡುಗೆ ಮನೆಯೆಲ್ಲ. ಅದು ಪೈಪ್ ಹಾಕಿ ಕ್ಲೀನ್ ಮಾಡಿ ಪೈಪ್ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಆವಾಗ ಚಿಕ್ಕದಾಗಿ ಪೈಪ್ ಹಾಕ್ಬಿಟ್ಟು ಅದು ಸರಿಯಾಗಿ ಎಲ್ಲ ಹೋಗ್ತಾ ಇರಲಿಲ್ಲ. ಅದು ಪಾತ್ರೆ ಏನು ತೊಳೆಯಲ್ಲ ಫ್ರೆಂಡ್ಸ್, ಆದರೂ ಎಲ್ಲ ಈ ಥರ ಕಟ್ಕೊಬಿಟ್ಟಿದೆ. ನೋಡಿ, ಎಷ್ಟು ಮ್ಯಾಟ್ಗಳು ನೆಂದೋಗಿದ್ದಾವೆ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದು ಬೆಳಗ್ಗೆನೇ ತಲೆ ಕೆಟ್ಟೋಗ್ಬಿಡ್ತು ಫ್ರೆಂಡ್ಸ್.